ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿನ್ನೆ ಯಾಕೆ ವಿಡಿಯೋ ಬರಲಿಲ್ಲ ಅಂಥೇಳಿ ಅಂತೀರಿ, ಹಂಗೆ ಅದನ್ನು ಗುರ್ತದ ನಿಮ್ಗೆ, ನಡು ಒಂದೊಂದು ದಿವಸ ಬರುವುದಿಲ್ಲ ಅಂಥೇಳಿ ಅದನ್ನೂ ರೀಸನ್ ಹೇಳ್ತೀನಿ. ಈ ವಿಡಿಯೋ ನೋಡಿದ ಮೇಲೆ ನಿಮಗೆಲ್ಲ ಗೊತ್ತಾಗ್ಬಿಡ್ತದ ಯಾಕೆ ವಿಡಿಯೋ ಬಂದಿಲ್ಲ ಅಂಥೇಳಿ ಕೇಳಲಿಕ್ಕೆ ಹೋಗಂಗಿಲ್ಲ, ರೀಸನ್ ಅಂತೂ ಗೊತ್ತಿರ್ತದ. ಈಗ ನೋಡ್ರಿ, ಇವತ್ತು ಮುಂಜಾನೆಯ ರಂಗೋಲಿ ಜೊತೆ ಜೊತೆಗೆ ಮುಂಜಾನೆಯ ಮಾತು. ಮೌನ ಮನಸ್ಸು ಶುದ್ಧಿ ಮಾಡುತ್ತದೆ, ಸ್ನಾನ ದೇಹ ಶುದ್ಧಿ ಮಾಡುತ್ತದೆ, ಧ್ಯಾನ ಬುದ್ಧಿ ಶುದ್ಧಿ ಮಾಡುತ್ತದೆ, ಪ್ರಾರ್ಥನೆ ಆತ್ಮಶುದ್ಧಿ ಮಾಡುತ್ತದೆ, ದಾನ ಸಂಪಾದನೆ ಶುದ್ಧಿ ಮಾಡುತ್ತದೆ, ಉಪವಾಸ ಆರೋಗ್ಯ ಶುದ್ಧಿ ಮಾಡುತ್ತದೆ, ಕ್ಷಮೆ ಸಂಬಂಧ ಶುದ್ಧಿ ಮಾಡುತ್ತದೆ. ಖರೆ ಅದ ರೀ, ಎಲ್ಲಾನು ಬೆಸ್ಟ್ ಅದ. ಮೌನ ಮನಸ್ಸು ಶುದ್ಧಿ ಮಾಡುತ್ತದೆ, ಸ್ನಾನ ದೇಹ ಶುದ್ಧಿ ಮಾಡುತ್ತದೆ, ಧ್ಯಾನ ಬುದ್ಧಿ ಶುದ್ಧಿ ಮಾಡುತ್ತದೆ, ಪ್ರಾರ್ಥನೆ ಆತ್ಮಶುದ್ಧಿ, ದಾನ ಸಂಪಾದನೆ ಶುದ್ಧಿ, ಉಪವಾಸ ಆರೋಗ್ಯ ಆಯ್ತು. ಲಾಸ್ಟ್ ಒಂದು ಕ್ಷಮೆ ಸಂಬಂಧ ಶುದ್ಧಿ ಮಾಡುತ್ತದೆ ಏನದಲ್ಲ, ಅದು ನಾವು ಕ್ಷಮೆಯನ್ನ ಕೇಳಬೇಕು. ಅದು ಯಾವಾಗ ನಮ್ಮದು ಒಂದು ಮಿಸ್ಟೇಕ್ ಅಂತ ಇದ್ದಾಗ ನಾವು ಎಲ್ಲರ ಹತ್ರನೂ ಕ್ಷಮೆ ಕೇಳಲಿಕತ್ವಿ ಅಂದ್ರೆ ಅಲ್ಲಿ ವ್ಯಾಲ್ಯೂ ಇರ್ತದೇನ್ರಿ? ವ್ಯಾಲ್ಯೂನೇ ಇರಂಗಿಲ್ರಿ. ಅವಾಗ ಏನಾಗ್ಬಿಡ್ತದ, ನಾವು ಕರೆಕ್ಟಾಗಿದ್ರು ಇವ್ರದ್ದು ಮಿಸ್ಟೇಕ್ ಅದ, ಅದಕ್ಕೆ ಕ್ಷಮೆ ಕೇಳಲಿಕತ್ತಾರ ಅಂತ ತಿಳ್ಕೊಳ್ಳುವುದು ಈ ಕಾಲದಲ್ಲಿ, ಹೌದಾ ಇಲ್ರಿ? ಯಾಕಂದ್ರೆ ಮೊದಲೆಲ್ಲ ನಾವಾಗಿ ಹೋಗಿ ಮಾತಾಡಿಸಿದ್ವಿ ಅಂತಂದ್ರೆ ಎಷ್ಟು ದೊಡ್ಡ ಗುಣ ಅದ ಅಂತ ಹೇಳಿ ಹೇಳ್ತಿದ್ವಿ ನಾವು. ಅದೇ ಈಗ ತಪ್ಪದ ತಂದು ಅದಕ್ಕೆ ಬಂದು ಮಾತಾಡಿಸಿದ್ಲು ಅನ್ನುವಂತಾನು ಕಾಲನೂ ಅದ, ಅದನ್ನು ನೋಡ್ತೀವಿ. ಇದೇ ಜಾಸ್ತಿ ಅದ, ಅದನ್ನು ಕೂಡ ಅದ. ಹೆಚ್ಚಾಗಿ ಯಾವುದಕ್ಕೆ ಹೆಚ್ಚು ಮಹತ್ವ ಕೊಡಬೇಕೋ ಅದಕ್ಕೆ ಹೆಚ್ಚು ಮಹತ್ವ ಕೊಡೋಣ ಅಂತ ಹೇಳ್ತಾ ಇನ್ನೊಂದು ಥಾಟ್ ಹೇಳೋಣ್ರಿ. ಕಾಲ ಎಲ್ಲದಕ್ಕೂ ಉತ್ತರ ಕೊಡುತ್ತದೆ. ಯಾರನ್ನೋ ಮೆಚ್ಚಿಸುವ ಭರದಲ್ಲಿ ನಮ್ಮವರನ್ನ ನಿರ್ಲಕ್ಷಿಸಬಾರದು. ಹೌದಿಲ್ರಿ? ಎಷ್ಟು ಅರ್ಥಪೂರ್ಣವಾಗ್ಯದ ನೋಡ್ರಿ. ನೋಡಿದ್ರಲ್ಲ, ಇವತ್ತಿನ ರಂಗೋಲಿ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮತ್ತು ನಾವು ನೀವು ಎಲ್ಲ ಕೂಡಿಸಿ ಎಲ್ಲಿ ಹೊಂಟೀವಿ, ಆದರೂ ಒಂದು ಎರಡು ವರ್ಷಗಳಿಂದ ಎಲ್ಲರೂ ದರ್ಶನ ಮಾಡ್ಕೊಂಡಿರಿ, ಹಾಗೇನೆ ನಿಮಗೆ ಗುರುತು ಇರ್ತದ. ಈ ಏಪ್ರಿಲ್ ಮೇದಾಗ ನಮಗೆ ಈ ದೇವರುಗಳ ದರ್ಶನ ನಮ್ಮ ವೇದವ್ಯಾಸ ವೈಬ್ಸ್ದಿಂದ ಆಗ್ತದ ಅಂಥೇಳಿ ನನಗೆ ನಿಮಗೆಲ್ಲ ಗುರ್ತದ. ಹೀಗಾಗಿ ನನಗೂ ಅದು ಗುರ್ತದ. ಅದಕ್ಕೆ ನಾ ಎಲ್ಲೇ ಹೋದರೂ ಕೂಡ ನಿಮಗೆ ವಿಡಿಯೋ ಮಾಡ್ಕೊಂಡು ಬಂದೇ ಇರ್ತೀನಿ, ಅಪ್ಲೋಡ್ ಮಾಡ್ತೀನಿ. ನೀವು ಕೂಡ ನನ್ನ ಜೊತೆ ದರ್ಶನ ಮಾಡ್ಕೋತೀರಿ ನೋಡ್ರಿ. ನೋಡಿದ್ರಲ್ಲ, ಇವತ್ತಿನ ರಂಗೋಲಿ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇನ್ನು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ್ರಿ.
ಮುಂದೆ ಕರಳು ಬಂಗಾರ ಬುಗುಡೆ ಮುತ್ತಿನ ವಾಲೆಗಳು, ಸಡಗರದಿಂದಲೇ ಗುಡಿಯ ಹಚ್ಚಿ ಬಡೆಯವು.
ಎಲ್ಲಿ ಬಂದೀವಿ ಅಂತ ಹೇಳಿ ನಿಮಗೆಲ್ಲ ಗೊತ್ತಾಗ್ಬಿಟ್ಟಿರ್ತದ. ಮೊದಲ ಎಲ್ಲರೂ ದರ್ಶನ ತಗೋರಿ, ಆಮೇಲೆ ಹಲಗಣಿ ಒಳಗೆ ಏನೇನಾಯ್ತು, ಏನೇನು ಊಟ ಮಾಡಿದ್ವಿ, ಯಾರ್ಯಾರು ಬಂದಿದ್ರು ಎಲ್ಲಾರ್ದು ಭೇಟಿ ಆಗೋಣಂತ್ರಿ. ಎಲ್ರು ಬೇಡ್ಕೊಳ್ರಿ ಹಲಗಣಿ ಹಣಮಪ್ಪ. ಈಗ ನಾವು ಹೆಂಗ ಏಳೂರ ಹಣಮಪ್ಪ, ಯಲಗುರೇಶ ಎಷ್ಟು ಜಾಗೃತನೋ, ಇಲ್ಲಿ ಬಿಜಾಪುರದೊಳಗಿರುವ ಹಲಗಣಿ ಹನುಮಪ್ಪನ್ರಿ, ಕೋರ್ವಾರ ಹನುಮಪ್ಪನ್ರಿ, ಎಲ್ಲಾರ್ದು ಒಂದೊಂದು ವಿಶೇಷತೆ, ಎಲ್ಲಾ ದೇವ್ರದ್ದು. ಮತ್ತು ನೋಡ್ಲಿಕ್ಕೂ ಅಷ್ಟೇ ಡಿಫ್ರೆಂಟ್ ರೀ. ಮತ್ತು ಈಗ ನಾವು ಎಲ್ಲ ಹನುಮಪ್ಪಂದು ಇಲ್ಲಿ ನೋಡ್ರಿ ಎಷ್ಟು ಡಿಫ್ರೆಂಟ್ ಆಗ್ಯದ. ಈ ಹಲಗಣಿ ಹನುಮಪ್ಪ ಹಿಂದೆ ನೋಡ್ಕೋತ ಮುಂದೆ ಓಡ್ಲಿಕತ್ತಾನ್ರಿ, ಇದು ಒಂದು ಡಿಫ್ರೆಂಟ್ ಇದ್ದದ್ದು. ಆಮೇಲೆ ಇಲ್ಲಿ ಏನದ, ಎಲ್ಲ ಬಂದು ನಮ್ಮ ಮನಸ್ಸಿನೊಳಗೆ ಏನಿರ್ತದ ಅದನ್ನು ಬೇಡ್ಕೊಂಡು ಕಾಯಿ ಕಟ್ಟಿ ಹೋದ್ರ, ಅಂದ್ರೆ ಕಾಯಿ ಇಡೀ ಕಾಯಿ ಇಟ್ಟು ಹೋದ್ರ ಎಷ್ಟೋ ಮಂದಿ ಕೆಲಸಗಳು ಆಗಿದ್ದು ಅವ. ಮತ್ತು ಇಲ್ಲಿ ನಮ್ಮ ಪರಿಚಯದವ್ರಿಗೆ ಎಷ್ಟು ಮಂದಿಗೆ ಹೇಳಿವೆಲ್ಲ, ಎಲ್ರ ಕೆಲಸನೂ ಆಗ್ಯಾವ ನೋಡ್ರಿ ಇಲ್ಲಿ. ಈಗೇನದ ದರ್ಶನ ಆಯ್ತು, ಮುಂದೆ ನಮ್ಮ ಮಂದಿ ಎಲ್ಲ ತವ್ರ ಮನಿ ಬಳಗ ಅಂದ್ರನೇ ಹೆಣ್ಮಕ್ಳಿಗೆ ಎಲ್ರಿಗೂ ಒಂದು ವಿಶೇಷ, ಅಷ್ಟು ಖುಷಿ ನಮಗೆ ಗೊತ್ತಿಲ್ಲದನೇ ಅಷ್ಟೊಂದು ಖುಷಿಯನ್ನ. ಮತ್ತು ಅದನ್ನು ಹಲಗಣಿಗೆ ಬಂತು ಉತ್ಸವ, ಏಪ್ರಿಲ್ ಮೇ ಬಂತು ಅಂದ್ರನೇ ಏನೋ ಒಂದು ಖುಷಿ ಇರ್ತದೆ. ಯಾಕಂದ್ರೆ ಉತ್ಸವಕ್ಕೆ ಎಲ್ಲರೂ ಬರ್ತಾರ, ಎಲ್ರದು ಭೇಟಿ ಆಗ್ತದ ಅಂಥೇಳಿ ಅದಕ್ಕೆ ಎಲ್ರನ್ನೂ ಭೇಟಿ ಆಗೋಣಂತ್ರಿ. ನೋಡ್ರಿ ಇಲ್ಲಿ ಅಡಿಗೆ ತಯಾರಿ, ಪಲ್ಯ ಎಲ್ಲ ಹೆಚ್ಚಿಟ್ಕೊಳಿಕತ್ತಾರ. ಮತ್ತು ಆ ಕಡೆ ಸೈಡ ಪಲ್ಯ ಹೆಚ್ಚಿಟ್ಕೊಳಿಕತ್ತಾರ. ಇನ್ನು ನಾವೇನದ ಟಿಫಿನ್ ಮಾಡೋ ವ್ಯವಸ್ಥೆ, ಟಿಫಿನ್ ಅವರೇ ಮಾಡಿಕೊಟ್ಟಿರ್ತಾರೆ, ನಾವೆಲ್ಲರಿಗೆ ಹಾಕಿ ನಾವು ಕೂಡ ತಿನ್ನೋದು. ಹಿಂಗೆ ಯಾರು ಅಡುಗೆ ಎಲ್ಲ ಬಡಿಸ್ತಿರ್ತಾರ ಅವ್ರೇನದ ಅವಲಕ್ಕಿ ಮೊಸರು ತಿಂತಾರೆ. ಈ ಉಳ್ದವರು ನಾವೆಲ್ಲ ಉಪ್ಪಿಟ್ಟು ತಿನ್ನೋದು, ಉಂಡೆ ಎಲ್ಲ ಅಲ್ಲಿಂದೇ ಧಾರವಾಡದಿಂದೇ ಬಂದಿರ್ತಾವ್ರಿ.
ಇಲ್ಲ, ಇದು ತೊಗೊಂಡೋಗ್ತಿ.
ಉಳ್ದವ್ರು ಎಲ್ಲರೂ ಬಳಗ ಕೂಡ್ತೀವಿ. ಖುಷಿ ಅಂದ್ರೇನು, ಟೈಮ್ ಹೆಂಗೆ ಹೋತೋ ಅವತ್ತಿನ ದಿವಸ ಅನ್ನೋದೇ ಗೊತ್ತಾಗಂಗಿಲ್ಲ ನೋಡ್ರಿ. ಈಗ ಬಾವಿ ಕಡೆ ಒಂಚೂರು ಹೋಗಿ ನೀರು ಅವನೋ ಇಲ್ಲೋ ನೋಡ್ಕೊಂಡು ಬರೋಣಂತ್ರಿ. ಬ್ಯಾಸ್ಗಿ ಅಂದ್ರೆ ಅದರೊಳಗೂ ಮಾರ್ಚ್ನ್ಯಾಗ ನೀರು ಇರ್ತಾವ, ಏಪ್ರಿಲ್ ಮೇ ಅನ್ನೋದಕ್ಕೆ ಇನ್ನೂ ನೀರು ಒಳಗೆ ಹೋಗ್ಬಿಟ್ಟಿರ್ತಾವ್ರಿ, ಸ್ವಲ್ಪ ಇರ್ತಾವ. ಆದ್ರೆ ಹನುಮಂತ ದೇವರ ಪೂಜಾಕ ನೀರಿನ ಕೊರತೆ ಇಲ್ಲ ನೋಡ್ರಿ. ಮತ್ತು ಹನುಮಪ್ಪನ ದರ್ಶನ ಆಯಿತು. ಇಲ್ಲಿ ನಮ್ಮ ಬಳಗೆಲ್ಲ ಇವರು ನಮ್ಮ ದೊಡ್ಡಮ್ಮ ರೀ, ಧಾರವಾಡದೊಳಗಿರ್ತಾರ.
ಧಾರವಾಡ ಮಂದಿಗೆಲ್ಲ ಆಲ್ಮೋಸ್ಟ್ ಗೊತ್ತಿರ್ತಾರೆ ಅವರು, ನಾನು ಅನ್ಕೋತೀನಿ. ಈಗ ಎಲಿ ಕಟ್ಟೋದು ವಿಡ, ಮತ್ತು ಲಾಸ್ಟ್ ಇಯರ್ ವಿಡ ಯಾವ್ಯಾವ ಟೈಪ್ ಕಟ್ಟಿದ್ವಿ ನೋಡಿರಿ. ಎಲ್ಲ ಬಳಗದವರು ಕೂಡಿದಾಗ ಹೆಂಗಿರ್ತದ ಕೆಲಸ ಗೊತ್ತೇನ್ರಿ? ಹೆಸರು ಅಷ್ಟ ರೀ, ಕೆಲಸದ ಹೆಸರು ಅಷ್ಟ. ಇದನ್ನ ಕಂಪ್ಲೀಟ್ ಮಾಡಬೇಕು, ಇದಿಷ್ಟೂ ಕಂಪಲ್ಸರಿ ಅಂತ ಯಾವುದೂ ಇರಂಗಿಲ್ಲ. ಎಲ್ಲರೂ ಕೈ ಜೋಡಿಸೋದು, ಮಾತು ಅಷ್ಟು ಮಾತು ಇರ್ತಾವ, ಎಲ್ಲರೂ ನಗೋದು, ತಲೆಗೊಬ್ಬೊಬ್ರು ಒಂದೊಂದು ಮಾತಾಡೋದು, ಇದು ಒಂದು ಖುಷಿ ಇರ್ತದ. ಹಾಗೇನೆ ಇಲ್ಲಿ ಕೂಡ ಅದೇ ಗದ್ದಲ ನಡೆದಿರ್ತದ ನೋಡ್ರಿ.
ಒಂದ್ ಇಪ್ಪತ್ ಮಾಡಿ ಇಪ್ಪತ್ ಮಾಡಿ ಕಟ್ಟಿ ಒಂದ್ ಕಡೆ ಇಡು.
ಮಾವಿನ ಹಣ್ಣು ನಡ್ದವ, ಇದು ಮುಗಿಸಿ
ಹಾ, ಇವು ಒಂದು ಹತ್ತು ಮಾಡಿ ಒಂದ್ ಕಡೆ ಇಡು.
ನಾವು ಕೆಲವೊಂದಿಷ್ಟು ಹಿರಿಯರನ್ನ ನೋಡ್ತೀವ್ರಿ, ಅಂದ್ರೆ ಬಹಳ ಇಷ್ಟವಾದವರು ಒಂದಿಷ್ಟು ಮಂದಿ ಇರ್ತಾರ. ಅಂಥವ್ರೊಳಗ ನಮ್ಮ ದೊಡ್ಡಮ್ಮ ಒಬ್ರು. ಇವರನ್ನ ನೋಡಿ ಕಲಿಯುವುದು ಎಷ್ಟು ಕಲಿತ್ರು ಮುಗಿಯೋದಿಲ್ಲ ಅಷ್ಟು. ಯಾಕಂದ್ರ ಇವ್ರು ನೋಡ್ರಿ, ತಮ್ಮ ಮಕ್ಕಳು, ತಮ್ಮ ಮೈದುನನ ಮಕ್ಕಳು, ಭಾವನ ಮಕ್ಕಳು, ಈ ಥರದ್ದು ನಮ್ಗೆ ಇಲ್ಲಿವರೆಗೂ ನಾವು ಹುಟ್ಟಿ ಇಷ್ಟು ವರ್ಷ ಆದರೂ ಅವರು ಒಂದು ದಿವಸನೂ ಭೇದ ಭಾವ ಯಾವುದರಲ್ಲಿಯೂ ನಾವು ಇಲ್ಲಿವರೆಗೂ ಕಾಣಲೇ ಇಲ್ಲ. ಅಷ್ಟೊಂದು ಇದು ಒಂದನ ಎಕ್ಸಾಂಪಲ್, ನನ್ನ ಜೀವನದೊಳಗೆ ಆಗಿದ್ದ ಒಂದು ಎಕ್ಸಾಂಪಲನ್ನು ಹೇಳಿದೆ. ಅದಕ್ಕೆ ಇವರನ್ನ ನೋಡಿ ಕಲಿಯುವುದು ಬಹಳಷ್ಟು ಇರ್ತದೆ. ಈಗಿನ ಕಾಲದೊಳಗೆ ಭೇದ ಭಾವ ಮಾಡೋದು, ಒಬ್ರಿಗೊಂದು ಒಬ್ರಿಗೊಂದು ಎಲ್ಲಾದ್ರೊಳಗೂ ನೋಡ್ತೀವಿ ನಾವು. ಆದರೆ ಇವ್ರು ಮಾತ್ರ ಇವರನ್ನು ನೋಡಿ ಕಲಿಯುವುದು ಸಾಕಷ್ಟು ಸಾಕಷ್ಟು. ಯಾವತ್ತೂ ಒಂದು ಬಾಯಿ ತೆಗೆದ್ರೆ ಒಳ್ಳೇದನ್ನೇ ಮಾತಾಡೋದು, ಇನ್ನೊಬ್ಬರಿಗೆ ಬುದ್ಧಿ ಹೇಳೋದು ಒಳ್ಳೇದನ್ನೇ, ಆ ಥರದ್ದು ಸ್ವಭಾವ ಅವ್ರದ್ದು. ಅದಕ್ಕೆ ಅವರನ್ನ ನೋಡಿದ್ರೆ ನಮ್ಗೆ ಅಷ್ಟೊಂದು ಖುಷಿ ಆಗ್ಬಿಡ್ತದೆ. ಇಲ್ಲಿ ನೋಡ್ರಿ ಮಾವಿನಕಾಯಿ ಶೀಕರ್ಣಿ. ಆ ಮಾವಿನಕಾಯಿ ಶೀಕರ್ಣಿ ನೋಡ್ರಿ, ನಮ್ಮ ತವ್ರ ಮನಿ ನೈವೇದ್ಯ ಯಾವಾಗಿರ್ತದ, ಇವರಂತೂ ಮೊದಲಿನಿಂದೇ ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಮಾವಿನಕಾಯಿ ಶೀಕರ್ಣಿ ನೈವೇದ್ಯ ಸ್ಪೆಷಲ್ ರೀ. ಉಳಿದ ನೈವೇದ್ಯ ಎಲ್ಲ ಇದ್ದಾಗ ಮಾವಿನಕಾಯಿ ಶೀಕರ್ಣಿ ಮಾಡಿಸ್ತಾರಿಲ್ಲ ಗೊತ್ತಿಲ್ಲ ನನಗೆ. ಆದ್ರೆ ಇವ್ರದ್ದು ನಮ್ಮ ತವ್ರ ಮನಿ ನೈವೇದ್ಯ ಇದ್ದಾಗ ಮಾತ್ರ ಮಾವಿನಕಾಯಿ ಶೀಕರ್ಣಿ ಅಂತೂ ಇದ್ದೇ ಇರ್ತದ್ರಿ. ಯಾಕಂದ್ರ ಮುಂಚೆಯಿಂದ ನಮ್ಮ ತಾತ ಮುತ್ತಾತ ಕಾಲದೊಳಗಿಂದು ಮಾವಿನಕಾಯಿ ಶೀಕರ್ಣಿ ಇವರ ನೈವೇದ್ಯ ಇಲ್ಲಿ ಫಸ್ಟು ಹಲಗಣೇಶಗ ನೈವೇದ್ಯ ಮಾಡಿನೇ ಮುಂದೆ ಮನಿಯೊಳಗೆ ಮಾಡ್ತಿದ್ರಂತ ಮುಂಚೆಯಿಂದ ಬಂದದ್ದು. ಇವರು ಕೂಡ ಹಂಗಾರಿ ಧಾರವಾಡದಿಂದ ಬರ್ಬೇಕಾದ್ರೆ ಮಾವಿನ ಹಣ್ಣು ತಗೊಂಡ್ ಬಂದಿರ್ತಾರ. ಬಂದು ಶೀಕರ್ಣಿ ಮಾಡಿ ನೈವೇದ್ಯ ಈಗಿನ ಈಗಿನ ಈಗೂ ಕೂಡ ನಡೆಸ್ಕೊಂಡು ಬಂದಾರ. ಅದನ್ನ ನೋಡ್ಲಿಕ್ಕೆ ಬಹಳ ಖುಷಿ ಆಗ್ತದೆ. ಮತ್ತೆ ಇನ್ನೊಂದು, ನಾವು ಕೂಡ ಫಸ್ಟ್ ನಾವೇನ್ ತವ್ರ ಮನೆಯವರೆಲ್ಲ ಹೋಗಿರ್ತೀವಲ್ರಿ, ನಾವು ಮಾವಿನ ಹಣ್ಣಿನ ಶೀಕರ್ಣಿ ಫಸ್ಟ್ ತಿನ್ನೋದು ನಮ್ಮ ಹಲಗಣಿ ಒಳಗ ನೋಡ್ರಿ. ನಮ್ಮ ನೈವೇದ್ಯ ಇದ್ದಾಗ, ತವ್ರ ಮನೆ ನೈವೇದ್ಯ ಇದ್ದಾಗ ಫಸ್ಟು ಮಾವಿನ ಮಾವಿನ ಹಣ್ಣಿನ ಶೀಕರ್ಣಿ ತಿನ್ನೋದು ಇಲ್ಲೇ ನೋಡ್ರಿ. ಆಮೇಲೆನೆ ನೆಕ್ಸ್ಟು ಈ ಥರ ಅದ ಏನೋ ಒಂದು ಥರ ಖುಷಿ. ಮತ್ತು ಎಲ್ಲರೂ ಫೋಟೋ ತೆಗೆಸ್ಕೊಳ್ಳೋದು, ನೀವು ನಿಲ್ರಿ ನಾನು ನಿಲ್ರಿ ಅಂತೇಳಿ. ನಮ್ಮ ಧಾರವಾಡ ಅಣ್ಣನ ಮಗಳ್ರಿ, ಆಕಿ ಬೆಂಗಳೂರೊಳಗಿರ್ತಾಳೆ. ಈಕಿಂದ ಮ್ಯಾರೇಜದ್ದು ನಾ ಹಾಕಿದ್ದೆ, ಒಂದು ಚೂರು ಅಪ್ಲೋಡ್ ಮಾಡಿದ್ದೆ. ಮತ್ತು ಲಾಸ್ಟ್ ಇಯರು ಕಾಲು ತೊಳೆದು ಇವೆಲ್ಲ ವಿಡಿಯೋಸ್ ಇರ್ತಾವೆ. ಈ ಸಾರಿನೂ ಕೂಡ ಚೈತ್ರ ಮಾಸ ಇಲ್ಲಿ ಎಲ್ಲರೂ ಬಂದಿರ್ತಾರಂತ ತಿಳ್ಕೊಂಡು ಕಾಲು ತೊಳೆಯೋದು ಇಲ್ಲೇ ಮಾಡ್ತಾಳ್ರಿ ಆಕಿ. ಆ ಕಾರ್ಯಕ್ರಮನೂ ನಡೀಲಿಕತ್ತದ, ಅದನ್ನು ಕೂಡ ನೋಡ್ರಿ. ಅದಕ್ಕೆ ನಿನ್ನೆ ವಿಡಿಯೋ ಯಾಕೆ ಬಂದಿಲ್ಲ ಅಂತ ಒಂದು ಎರಡು ಮೂರು ಕಮೆಂಟ್ಸ್ ಬಂದಿದ್ದು, ಅವ್ರಿಗೆ ಈಗ ಗೊತ್ತಾಯ್ತು ಯಾಕೆ ಬಂದಿಲ್ಲ ವಿಡಿಯೋ ಅಂತ ಹೇಳಿ. ನಾವು ಬೆಳಗ್ಗೆನೆ ಹೋಗ್ಬಿಟ್ಟಿದ್ದೀವ್ರಿ ನಿನ್ನೆ, ಆರೂವರೆ ಏಳು ಗಂಟೆ ಅಂದ್ರೆ ಅಲ್ಲೇನೆ ಹೋಗಿದ್ವಿ. ಆದರೆ ಬರುವುದು ಮಾತ್ರ ರಾತ್ರಿ ಏಳುವರೆ ಎಂಟು ಅಷ್ಟು ಅಷ್ಟೊತ್ತಾಗಿತ್ತು. ಊಟ ಮಾತ್ರ ಲೇಟ್ ಆಯ್ತು ರೀ, ಯಾಕಂದ್ರೆ ಎಲ್ಲ ನಿಮ್ಗೆ ಬೇಕಲ್ಲ, ಪ್ರವಚನ ಇತ್ತು, ಪೂಜಾ ನೈವೇದ್ಯ ಅಷ್ಟು ಆಗ್ಬೇಕಲ್ಲ. ಹಿಂಗಾಗಿ ಊಟ ನಾಲ್ಕು ಗಂಟೆಗೆ ನಾಲ್ಕೂವರೆಗೆ ಒಂದನೇ ಒಂದು ಮೊದಲನೇ ಪಂಕ್ತಿ ಮುಗೀತು ನೋಡ್ರಿ. ಈಗ ಎಲ್ಲರಿಗೂ ಕಾಲು ತೊಳೆದು ಉಡಿ ತುಂಬಲಿಕತ್ತಾಳ ನಮ್ಮ ಧಾರವಾಡ ಅಣ್ಣನ ಮಗಳು. ಎಲ್ಲರೂ ಇಲ್ಲೇ ಏನಿಲ್ಲ ಅಂದ್ರೂ ಒಂದು ಇಪ್ಪತ್ತು ಇಪ್ಪತ್ತೈದು ಮಂದಿ ಎಲ್ಲ ಮುತ್ತೈದೆಯರು ಸಿಕ್ಬಿಡ್ತಾರೆ. ಹಿಂಗಾಗಿ ಸ್ಪೆಷಲ್ ಅಂತಂದ್ರೆ ಅದು ಗುಡಿ ದೇವಸ್ಥಾನದೊಳಗೆ ಬಹಳ ವಿಶೇಷವಾದದ್ದು. ಆಕಿಗೆ ಅನಾಯಾಸಾಗಿ ಇದು ಎರಡನೇ ವರ್ಷ ಇಲ್ಲಿನೂ ಕೂಡ ಮಾಡ್ಲಿಕತ್ತಾಳ್ರಿ. ಇದು ನೋಡ್ರಿ, ಮಿನಿಮಮ್ ಐದು ವರ್ಷನಾದರೂ ಆಗಿರ್ಬೇಕು ಮ್ಯಾರೇಜ್ ಆಗಿ, ಮಿನಿಮಮ್ ಐದು ವರ್ಷ ಆಗಿರಬೇಕು. ಅಂಥವ್ರಿಗೆ ಕಾಲು ತೊಳಿತಾರೆ. ಹೊಸದಾಗಿ ಮದುವೆ ಆದವರು ಐದು ವರ್ಷಗಳ ಕಾಲ ಕಾಲು ತೊಳೆದು ಕಾಲಿಗೆ ಅರಿಶಿಣವನ್ನು ಹಚ್ಚಿ ಮತ್ತು ಆಶೀರ್ವಾದ ತಗೊಳ್ಳೋದು, ಅದು ಅಲ್ಲದೆ ಉಡಿ ತುಂಬುದು. ಅವರಿಗೆ ಏನು ಕೊಡ್ತಾರೆ ಅಂತಂದ್ರೆ ಬ್ಲೌಸ್ ಪೀಸು, ಉಡಿ, ಮತ್ತು ತಮಗೆ ಏನೇನು ಅವರಿಗೆ ಶಕ್ಯ ಆಗ್ತದ ಅವಲಕ್ಕಿ ಉಂಡಿ ಪಾಕೆಟ್ ಕೊಡ್ತಾರೆ. ಇವೆಲ್ಲಾನು ಕೊಟ್ಟು ಆಮೇಲೆ ಪಾನಕ ಕೋಸಂಬರಿ ಅಂತೂ ಚೈತ್ರ ಮಾಸದೊಳಗೆ ಏನ ಲಕ್ಷ್ಮೀ ಪೂಜಾ ಮಾಡಲಿ, ಏನ ಗೌರಿ ಪೂಜಾ ಮಾಡಲಿ, ಅಥವಾ ಮನೆಗೆ ಯಾರ ಮುತ್ತೈದೆಯರು ಬರಲಿ, ಇವು ಕೆಲವೊಂದು ದಿವ್ಸಕ್ಕೆ ಅವಾಗೇನದ ಪಾನಕ ಕೋಸಂಬರಿ ವಿಶೇಷವಾದದ್ದು. ಹಿಂಗಾಗಿ ಪಾನಕ ಕೋಸಂಬರಿ ಅಂತೂ ಕೊಡಲಿಕ್ಕೆ ಬೇಕು. ಮತ್ತು ಬ್ಲೌಸ್ ಪೀಸು ಇಷ್ಟಂತೂ ಇರ್ತದ. ಮತ್ತು ಕಡ್ಲಿ ಉಡಿ ತುಂಬೋದು, ಅವಲಕ್ಕಿ ಉಂಡಿ ಪಾಕೆಟ್ ಇಂಥವು ಮಾಡಿ ಅವನು ಕೂಡ ಕೊಡ್ತಾರೆ ರೀ. ಅದೇನು ಕಂಪಲ್ಸರಿ ಅಂತ ಇರಂಗಿಲ್ಲ, ಆದರೂ ಏನೋ ಅವ್ರವ್ರಿಗೆ ಶಕ್ಯ ಅವರವರ ಶಕ್ಯಾನುಸಾರವಾಗಿ ಮಾಡ್ತಾರೆ. ಇದನ್ನು ಚಂದ ಕಾರ್ಯಕ್ರಮ ನೋಡಲಿಕ್ಕೆ ಸೇರ್ತದ. ಅದು ಅಲ್ಲದೆ ಚೈತ್ರ ಮಾಸದೊಳಗೆ ಮನೆಗೆ ಮಗಳು ಬಂದಿರ್ತಾಳ ಹೊಸದಾಗಿ ಲಗ್ನ ಮದುವೆ ಆದಾಗ ಬಂದಾಗ ಇದೆಲ್ಲ ಕಾಲು ತುಂಬ ಕಾಲು ತೊಳಸೋದು. ಆಮೇಲೆ ಅತ್ತೆ ಮನೆಯೊಳಗಿದ್ರೆ ಅಲ್ಲಿನೂ ಕೂಡ ಮಾಡ್ತಾರೆ ನೋಡ್ರಿ.
ಆರಾಮ್ರಿ.
ಹಾ ಅದ ಹಾ ಅದ.
ಇಷ್ಟೆಲ್ಲ ಆದಮೇಲೆ ಗುಡಿ ಒಳಗೆ ಹೋಗಿ ಕೂತು ಎಲ್ಲರೂ ದೇವರ ನಾಮವನ್ನು ಹೇಳೋದ್ರಿ. ಯಾ ಯಾರ್ಯಾರು ಒಂದು ಎಲ್ಲರೂ ಒಂದೊಂದು ನುಡಿಯಾದರೂ ಹೇಳ್ತಾರೆ, ಬಹಳ ಚಂದ ಅನ್ನಿಸ್ತದ್ರಿ. ಅಷ್ಟೇ ಮನಸ್ಸಿಗೆ ಆನಂದವೂ ಆಗ್ತದೆ. ಯಾಕಂದ್ರೆ ಎಲ್ಲರೂ ಭೇಟಿ ಅದು ಆಯಿತು, ಅದರ ಜೊತೆ ಜೊತೆಗೆ ದೇವರ ನಾಮ ಎಲ್ಲರೂ ಹೇಳ್ತಾರೆ, ಅದನ್ನು ಕೇಳಲಿಕ್ಕೆ ಬಹಳ ಖುಷಿ ಅನ್ನಿಸ್ತದೆ.
ಒಬ್ರು ಹೊಳ್ರಮ್ಮ. ಹಾ, ಎಸ್ ಎಸ್.
ಇಷ್ಟು ನೋಡ್ರಿ.
ಜೈ ಹಿಂದ್.
ಇದಾದ್ಮೇಲೆ ಮತ್ತು ತೀರ್ಥ ಪ್ರಸಾದ ಅಂತೂ ಗೊತ್ತೇ ಅದ. ಅಷ್ಟಾದ್ಮೇಲೆ ಈಗ ಹನುಮನ್ ದೇವರದ ದರ್ಶನ ತಗೊಳ್ಳೋಣ್ರಿ ಮತ್ತು ದೇವರ ನಾಮ ಕೇಳೋಣಂತ.
ಬಾಳಿ ಬಾಳಿ.
ಇಷ್ಟದಾಯಕ ಭಾರವೇ ಭಾರತಿ ರಮಣ ನಿನಗೆ ನಾ ಭಾರವೇ ಭಾರತಿ ರಮಣ, ಭಾರವೇ ಭಾರತಿ ರಮಣ ನಿನಗೆ ನಾ ಭಾರವೇ ಭಾರತಿ ರಮಣ. ಲಂಕಾನಾಥನ ಬಿಂಕನೆ ಮುರಿದು, ಲಂಕಾನಾಥನ ಬಿಂಕವ ಮುರಿದು, ಅಕಳಂಕ ಚರಿತನ ಕಿಂಕರ ನೆನೆಸಿದೆ, ಕಿಂಕರ ನೆನೆಸಿದೆ.
ಇವು ಅದ್ರಾಗೂ ಪ್ಲಾಸ್ಟಿಕ್ ಅದ ಅನಿಸ್ತದ ನೋಡು.
ಪಂಕಜಾಕ್ಷಿಗೆ ನೀ ಅಂಕಿತ ಡುಂಗುರವಿತ್ತು, ಪಂಕಜಾಕ್ಷಿಗೆ ನೀ ಅಂಕಿತ ಡುಂಗುರವಿತ್ತು, ಶಂಕೆ ಇಲ್ಲದೆ ನೀ ಲಂಕೆಯ
ನಮ್ಮ ಮನೆಯವ್ರು ಎಲ್ಲಿದೆ? ಬಾ ಅಮ್ಮ, ನನ್ ವೆರೈಟಿ ಬಾತ್.
ಶಂಕೆ ಇಲ್ಲದೆ ನೀ ಲಂಕೆಯ ದಹಿಸಿದೆ. ಭಾರವೇ ಭಾರತಿ ರಮಣ ನಿನಗೆ ನಾ ಭಾರವೇ ಭಾರತಿ ರಮಣ. ಸೋಮ ಕುಲದಿನಿ ಸೀಮ ಮಹಿಮನೆಸಿ ತಾಮಸವಕನ ನಿರ್ಧೂಮವ ಮಾಡಿ, ಸೋಮ ಕುಲದಿನಿ ಸೀಮ ಮಹಿಮನೆಸಿ ತಾಮಸವಕನ ನಿರ್ಧೂಮವ ಮಾಡಿ, ಕಾಮಿನಿ ಮೋಹಿಸಿ ಪ್ರೇಮದಿ ಸಲಹಿದೆ, ಕಾಮಿನಿ ಮೋಹಿಸಿ ಪ್ರೇಮದಿ ಸಲಹಿದೆ, ತಾಮರ ಸಖ್ಯನ ಸೇವೆಯ ಮಾಡಿದೆ, ತಾಮರ ಸಖ್ಯನ ಸೇವೆಯ ಮಾಡಿದೆ.
ಅದು ನಿಮ್ಮ ಅಮ್ಮನ ಹತ್ರ ಅವರು ಕರ್ಕೊಂಡ್ ಬರ್ರಿ.
ಭಾರವೇ ಭಾರತಿ ರಮಣ ನಿನಗೇನ, ಭಾರವೇ ಭಾರತಿ ರಮಣ. ವೇದವ್ಯಾಸರ ಪೂಜೆಯ ಮಾಡಿ ಮೋದದಿ ರಮಣ ನಿನಗೇನ, ಭಾರವೇ ಭಾರತಿ ರಮಣ ನಿನಗೇನ, ಭಾರವೇ ಭಾರತಿ ರಮಣ, ಭಾರವೇ ಭಾರತಿ ರಮಣ.
ಆಚಾರ್ಯರಿಗೆ ವಿಶೇಷಣವನ್ನಾಗಿ ಕೊಡ್ತಾರೆ. ಅಂದ್ರೆ ಕಲ್ಪಾಂತದವರೆಗೆ ಈ ಅಪರೋಕ್ಷ ಜ್ಞಾನ ಆದ ಮೇಲೆ ನಾವೆಲ್ಲರೂ ಹೋಗ ಸತ್ಯಲೋಕದಲ್ಲಿ ಇರ್ತೇವೆ, ಬ್ರಹ್ಮದೇವರ ಲೋಕದಲ್ಲಿ. ಕಲ್ಪಾಂತದವರೆಗೆ ಅಲ್ಲಿದ್ದು ನಾವು ಎಲ್ಲ ಉಪಾಸನೆಗಳನ್ನ ಮಾಡಿ ಆದ ಮೇಲೆ ಬ್ರಹ್ಮದೇವರು ತಾವು ಮೋಕ್ಷಕ್ಕೆ ಹೋಗುವಾಗ ಎಲ್ಲ ಜೀವರಾಶಿಗಳನ್ನ ಕರೆದುಕೊಂಡು ಹೋಗಿ ದೇವರ ಮುಂದೆ ನಿಲ್ಲಿಸಿ ಏನಂತಂತಾರಂತ, ಸ್ವಾಮಿ ದೀನಂ ದೂನಂ ಅನಾಥಂ, ನಿನ್ನನ್ನೇ ನಂಬಿ ಬಂದಾನ ಇವನು, ಉದ್ಧಾರ ಮಾಡು ಅಂತ ಈ ರೀತಿಯಾಗಿ ಬ್ರಹ್ಮದೇವರು ವಾಯುದೇವರು ಕೇಳ್ಕೊಂಡ್ರೆ ದೇವರು ನಮಗೆ ಮೋಕ್ಷವನ್ನು ಕೊಡ್ತಾರೆ.
ನೋಡ್ರಿ, ಇಲ್ಲಿ ಅಡುಗೆ ನಡೆದದ್ರಿ.
ಹಾಗಾದರೆ.
ಮತ್ತು ಎಲ್ಲ ಕಡೆ ಮಡಿಲಿ ಅದ, ಹಿಂಗಾಗಿ ಒಳಗೆ ಹೋಗಂಗಿಲ್ಲ. ಇಲ್ಲಿ ಹೊರಗಿನಿಂದಾನೇ ಒಂಚೂರು ವಿಡಿಯೋ ಮಾಡಿದೆ. ಮತ್ತು ನಿಮಗೆಲ್ಲ ಗೊತ್ತೇ ಅದ, ಗೋಧಿ ಕುಟ್ಟಿದ ಪಾಯಸ, ಹೈಗ್ರವ, ಶ್ರೀಕರ್ಣಿ, ಶ್ರೀಖಂಡ ಅಂದ್ರೆ ಆಮ್ರಖಂಡ ಎಲ್ಲಾನೇ ವಿಶೇಷವಾದದ್ದು. ಐದು ಸ್ವೀಟ್ಗಳು ಮತ್ತು ಮೈಸೂರು ಪಾಕು ಅದೊಂದು ಅದ ರೀ. ಐದು ಸ್ವೀಟ್ ಅವ ರೀ ಇಷ್ಟು. ಮತ್ತು ಅನ್ನ, ಹುಳಿ, ಕೋಸಂಬರಿ, ಚಟ್ನಿ ಎಲ್ಲಾನೇ ಅದ ರೀ. ಅಷ್ಟು ರುಚಿಯಾಗಿತ್ತು ಅಡಿಗೆ ಅಂತೂ, ಮಸ್ತಾಗಿತ್ತು ರೀ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಆವ ಕುಲವೋ ರಂಗ ಅರಿಯಲಾಗದು, ಆವ ಕುಲವೋ ರಂಗ ಅರಿಯಲಾಗದು, ಆವ ಕುಲವೆಂದರಿಯಲಾಗದು ಗೋವ ಕಾಯುವ ಗೊಲ್ಲನಂತೆ, ದೇವಲೋಕದ ಪಾರಿಜಾತವು ಹೂವ ಸತಿಗೆ ತಂದನಂತೆ, ಆವ ಕುಲವೋ ಗೋಕುಲದಲ್ಲಿ ಪುಟ್ಟಿದನಂತೆ ಗೋಗಳನ್ನು ಕಾಯ್ದನಂತೆ, ಗೋಕುಲದಲ್ಲಿ ಹುಟ್ಟಿದನಂತೆ ಗೋಗಳನ್ನು ಕಾಯ್ದನಂತೆ, ಕೊಳಲನೂದಿ ಮೃಗ ಪಕ್ಷಿಗಳ ಮರಳು ಮಾಡಿದನಂತೆ, ತರಳತನದಿ ವರಳನೆ ಕಹಿ ಮರವ ಮುರಿದು ಮತ್ತೆ ಹಾರಿ ತೆರೆದು ಬಾಯಿಯೊಳಗಿರೇಳು ಲೋಕವ ಇರಿಸಿ ತಾಯಿಗೆ ತೋರ್ದನಂತೆ ಆವ ಕುಲವೋ. ಗೊಲ್ಲತಿಯರ ಮನೆಗೆ ಪೊಕ್ಕು ಕಳ್ಳತನವ ಮಾಡಿದನಂತೆ, ಗೊಲ್ಲತಿಯರ ಮನೆಗೆ ಪೊಕ್ಕು ಕಳ್ಳತನವ ಮಾಡಿದನಂತೆ, ಒಲ್ಲದ ಪೂತನಿಯ ವಿಷವನುಂಡು ಮೆಲ್ಲನೆ ತೃಣನ ಕೊಂದನಂತೆ, ಪಕ್ಷಿ ತನ್ನ ವಾಹನವಂತೆ ಹಾವು ತನ್ನ ಹಾಸಿಗೆಯಂತೆ, ಮುಕ್ಕಣ್ಣ ತನ್ನ ಮೊಮ್ಮಗನಂತೆ ಮುದ್ದು ಮುಖದ ಚಲ್ವನಂತೆ ಆವ ಕುಲವೋ ಆವ ಕುಲವೋ ರಂಗ ಅರಿಯಲಾಗದು. ಕರಡಿ.